ಈಗ ದೊಡ್ಡವರಿಂದನೇ ಶುರು ಮಾಡ್ಬೇಕಂತೆ ಕ್ರಿಕೆಟು ಕಬಡ್ಡಿ ಎಲ್ಲ. ಸೊ ರಘುವಣ್ಣನ ಮೈಕ್ ಕೊಡ್ತೀನಿ.
ಕೊಟ್ಟಿದ್ದಾರೆ, ಅಲ್ಲೇ ಕೊಟ್ಟಿದ್ದಾರೆ. ಈ ಹಾಡಿನ ಅರ್ಥ ನಮ್ಮ ತಾಣಿ ನನಗೂ ಇನ್ನೂ ಗೊತ್ತಿಲ್ಲ, ತುರ್ರ ಅಂತ ಗೊತ್ತದು. ಎಲ್ರಿಗೂ ನಮಸ್ಕಾರ. ಶರಣು ಶರಣು ಶರಣೋ ಶರಣು. ಎಲ್ಲಿ ಶುರು ಮಾಡಬೇಕು, ಎಷ್ಟು ಜನ ಕೆಲಸ ಮಾಡಿದ್ದೀವಿ, ಏನು ಕತೆ? ಹಾಗಾದರೆ ಎರಡು ಸಾವಿರದ ಆರು ಯೋಗ ಯೋಗ ಒಂದು ಈ ಯೋಗ, ಇನ್ನೊಂದು ನಮ್ಮ ಚಿತ್ರರಂಗಕ್ಕೆ ಒಂದು ಇನ್ನೊಂದು ಒಂಥರ ದೊಡ್ಡ ಯೋಗನ ಅಂತ ಹೇಳ್ಬೋದು ಈ ಕೃಷ್ಣಪ್ಪನವರು. ಇವರು ಸೇರ್ಕೊಂಡು ಮಾಡಿದ್ದ ಎರಡು ಸಾವಿರದ ಆರು ಒಂದು ರೀತಿ ನ್ಯೂಮರಾಲಜಿ ಪ್ರಕಾರ ಎರಡು ಸಾವಿರದ ಆರು, ಆರು ಪ್ಲಸ್ ಎರಡು ಎಂಟು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದು ಎಂಟೇ. ಅವ್ರ ಶಾಸ್ತ್ರ ನಾವು ನ್ಯೂಮರಾಲಜಿ ಮೊದಲೇ ಅಂದ್ಕೊಂಡ್ರೆ ಹದಿನೆಂಟು ವರ್ಷ ಆದಮೇಲೆ ನೀವು ಮತ್ತೆ ಸೇರಿದ್ದಾರೆ. ಆವಾಗ ಚಿತ್ರರಂಗಕ್ಕೆ ಒಂದು ದಿಕ್ಕು ತೋರಿಸಿದ್ದು ಸಿನಿಮಾ mungaru male. ಅದಾದಮೇಲೆ ಮತ್ತೆ ನಿಮ್ಮ ಇಮಿಡಿಯೇಟು ಡಿಸೆಂಬರ್ ಇಪ್ಪತ್ತ ಒಂಬತ್ತು mungaru male. ಅದಾದಮೇಲೆ ಮತ್ತೆ ಇದೇ ತಂಡ ಕಂಟಿನ್ಯೂ ಆಗಿದ್ದು ದುನಿಯಾ. ಇದು ಒಂದು ಒಂದು ಜರ್ನಿ ಅಂತ ನಾವು ಇದ್ರ ಇದ್ರದ್ದು ತಗೊಂಡಾಗ ತಗೊಂಡಾಗ ನನಗಿದು ಫಸ್ಟು ಕತೆ ಕೇಳಿದಾಗೆ ನನಗೆ ಭಯ ಆಯಿತು. ಇದ್ರದ್ದು ಇದ್ರದ್ದು ನಿಮ್ಮದು ಪೂರ್ತಿ ಟ್ರೈಬಲ್ ಹಿಂಗೆ ಮಾಡಿದ್ದೀವಿ ಅಂತ. ಈಗ ರೋಡು ರಸ್ತೆ ನೈಸ್ ರೋಡ್ ಅಂತೆ, ಆ ರೋಡು ಈ ರೋಡು ಎಂಥದ್ದು ಬಂಗ್ಳೂರು ಗಿಂಗ್ಳೂರು ಬರೀ ಉಳ್ಕೊಂಡು ಹೋಗಿದ್ದೆ, ಅದು ಕುಸೀತು ಇದು ಕುಸೀತು ಹಂಗೋಯ್ತು ಹಿಂಗೋಯ್ತು ಏನೇನೋ ಎಲ್ಲೆಲ್ಲ ಸುಮಾರು ಜನಗಳು ನಾಪತ್ತೆ ಆದ್ರು, ಊರೇ ನಾಪತ್ತೆ ಆಗೋದು, ಮಡಿಕೇರಿದು ಅದು ಇನ್ನೂ ಅವ್ನು ಹುಡುಕ್ತಾರೆ ಸ್ವಾಮಿಗಳವ್ರು ಯಾರು, ದೇವಸ್ಥಾನದವ್ರು ಯಾರು ಸಿಕ್ಕಿಲ್ಲ ಅಂತ. ಈ ಥರದ್ದು ಎಲ್ಲ ನೋಡಿ ಅದ್ರದ್ದೊಂದು ಒಂದು ರಿಯಲ್ ಎಲಿಮೆಂಟ್ನ ತಗೊಂಡು ಇದಕ್ಕೆ ಇದು ಹೇಳಿದ್ರು. ನನಗೆ ಭಟ್ರೆ ಇದು ಹೆಂಗಿದು ಭಾಷೆ ಕನ್ವೆ ಆಗುತ್ತೆ ಅಂದರೆ ಕ ಕನ್ವೆ ಆಗಬಾರ್ದು, ಇದು ಅರ್ಥ ಆದರೆ ಸಾಕಿದು ಅಂತ ಅಂದರು. ಆ ಒಂದು ಪ್ರಯತ್ನ ಮಾಡಿದ್ದೀವಿ ನಾವು. ಒಂದು ರೀತಿಯ ಸಾಹಸನೇ ಅಂತ ಅನ್ನಿಸ್ಬೇಕಿದು. ಯಾಕೆಂತಂದರೆ ಹಂಗೆ ಅಷ್ಟು ಜರ್ನಿ ಮಾಡೋದು ನನಗೆ ಮೋಸ್ಟ್ಲಿ ಯಾರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರು ಯಾರು ಪವನ್ನು, ನಮ್ಮ ವಿಜಯ್ ಅವರ ಅಸೋಸಿಯೇಟು, ಮಿಕ್ದವ್ರು ಎಲ್ಲರಿಗೂ ನನ್ನ ಮಖಕ್ಕಿಂತ ಹೆಚ್ಚಾಗಿ ನನ್ನ ಗುಂಡಿನೇ ಜ್ಞಾಪಕ ಇದೆ. ತಳ್ಳಿ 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 ಅವ್ರು ನನಗೆ ಬರೀ ಬೆಟ್ಟಗಳೇ, ಬರೀ ಜಲಪಾತ. ನಾನು ಭಟ್ರೆ ಏನು ಗುನ್ನಿ ಸಿಕ್ಕೊಂಡಿದ್ದೀರ ಇವಾಗ ಯಾಕೆ ಹಿಂಗೆ ಹಿಂಗಂತ ಬರೀ ಅವೇ. ಆ ಶನಿವಾರ ಸಂತೆ ಮೇಲ್ಗಡೆ ಅದೆಂಥದ್ದು ಗೋಪುರ, ಎಂಥ ಗೋಪುರನಪ್ಪ ಅದು, ಅಯ್ಯೋಯ್ಯೋ ರಾಮನೇ. ಸುಯ್ ಅಂತ ಈ ಸಿಗಿ ಈ ಜೀಪು ಗೀಪು ಎಲ್ಲ ಹಿಂಗೆ ಬಂದಿದ್ದಾವೆ, ಇಲ್ಲಿ ಜೀಪುಗಳೆಲ್ಲ ಅಲ್ಲೋಗಿ ನಿಂತ್ಕೊಳ್ಳವು. ಇವರು ಯಾವ್ದನ್ನ ಹಿಡ್ಕೊಂಡು ನಿಂತ್ಕೊಳ್ಳಿ ಅಂತ ಭಟ್ರು ನನಗೆ ಯಾವ್ದು ಹಿಡ್ಕೊಂಡು ನಿಂತ್ಕೋತಿರಲ್ಲ ನಿಮಗೆ. ನಿಜವಾಗ್ಲೂ ನನಗೆ mungaru male ಅದು ಹೆಂಗೆ ಮಾಡಿದ್ರು ಅಂತ ಅನಿಸ್ಬಿಡ್ತು. ಆ ಥರದ್ದು ಇದೆಲ್ಲದಕ್ಕಿಂತ ಇನ್ನೂ ಒಂದು ಲೊಕೇಶನ್ ಅಂತಂದರೆ ಅದು ಅದು ಬಾಂಬೆ ಕರ್ಕೊಂಡೋಗಿದ್ದು, ಅದು ಎಂಥದ್ದು ಅದು ಕೃಷ್ಣಪ್ಪ ಅವರು ಸೆಟ್ ಹಾಕಿದ್ದು ಅಂದ್ಕೊಂಡ್ರೆ ಅದನ್ನ ಕೋಟೆನ
ಮುರುಡು ಜಂಜೀರ್.
ಮೂರು ಅದು ಏ ಬಿಡ್ಬೇಡ್ರಿ ಕಣ್ರಿ, ಹೋಗ್ರಿ ಇಟ್ಕೊಳ್ರಿ ಅಂತ.
ನೋಡಿದ ತಕ್ಷಣ ಸರ್ ನಿಜವಾಗ್ಲೂ ಅದು ಅದು ಕೋಟೆ, ಅದು ಅದು ಶಿವಾಜಿನೂ ಗೆದ್ದಿಲ್ಲ ಅಂತ ಹೇಳ್ತಾರೆ, ಅಲ್ಲಿ ಏನೋ ಹೇಳ್ತಾರೆ ಅವರು. ಅದು ಬೆಳಿಗ್ಗೆ ಒಂದು ಮುಕ್ಕ ಮುಕ್ಕಾಲು ನೀರು ಬಂದಿರ್ತದೆ, ಸಾಯಂಕಾಲ ಎರಡೂವರೆ ಆದ ತಕ್ಷಣ ನೀರೆಲ್ಲ ವಾಪಸ್ ಹೋಗಿರ್ತದೆ. ಆ ಮೊದಲನೇ ದಿನ ಹೋದ್ವಿ ನಾವು, ಹೋದರೆ ನಮ್ಗೆ ಇದು ಒಳಿಕೆ ಹೆಂಗೆ ಹೋಗೋದು ಅಂತ ನಮಗೆ ಪ್ರಶ್ನೆ, ಒಳಗೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ. ಅಂದರೆ ಇವರು ವಿತಾಪಿ ಅಂತ ಒಬ್ರು ಅವರೇ, ಅದ್ರ ಮುಂದೆ ಹಿಂಗೆ ಹಿಂಗೆ ಆಗ್ತಿದ್ದೀವಿ, ಹಿಂಗೆ ಈ ಮನ್ಸ ಬೆಟ್ಟ ತಳ್ಬಿಡ್ತೀನಿ ರೀ ಕೋಟೆ ಅಂದ್ಬಿಟ್ಟು ಹಿಂಗೆ ತಳ್ಳಕ್ಕೆ ಹೋಗಿ ಹಿಂಗೆ ಮಗ್ ಮಗ್ ಮಗಸ್ಕೊಂಬಿಡದ, ಹಿಂಗೆ ತಿರುಗಿ ಹೇಳಕ್ ಯಾಕಪ್ಪ ಸುಮ್ಮನೆ ಕುತ್ಕೊಂತಾರೆ, ಎಷ್ಟೊತ್ತಾಯ್ತು ಅಂತ. ಈ ಥರದ್ದಾಗಿ ಏನೇನೋ ಒಂಥರದ್ದು ಒಂದು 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 ಬೇರೆ ಥರದ್ದು ಒಂದು ಒಂದು ಪ್ರಯತ್ನ ಮಾಡೋದು. ಅದು ಕಥೆನೂ ಅದೇ ರೀತಿ ಅಂದ್ರೆ ಅಂದರೆ ನಿಮಗೆ ಪ್ರತಿ ರಾಮಾಯಣ ಮಹಾಭಾರತ ನಾವು ತಗೊಂಡ್ರೆ ಕೊನೆಗೂ ಹುಟ್ಟೋದು ಎಲ್ಲ ಹೆಣ್ಣು ಗಂಡು ಭೂಮಿ ಅಧಿಕಾರ ಅದು ಎಲ್ಲ ಸಿಗ್ತದೆ. ಕೊನೆಗೂ ನಾವು ಹೆಂಗೆ ಹೇಳಿದ್ವಿ ಅನ್ನೋದೇ ಮುಖ್ಯ ಆಗುತ್ತಲ್ಲ. ಆ ಒಂದು ಪ್ರಶ್ನೆನೂ manada kadalu, ಅದಕ್ಕೆ ಕಡಲು ಅಂತ. ಅದು ಸುಂದರವೂ ಹೌದು, ರೌದ್ರತೆಯೂ ಹೌದು, ಅದಕ್ಕೊಂದು ಪ್ರಾಯ ಇದೆ, ಅದಕ್ಕೊಂದು ವಯಸ್ಸಾಗಿದೆ, ಅದಕ್ಕೆ ಹೌದು ಸಂಜೆ ಆಗುತ್ತೆ, ಬೆಳಗಾಗುತ್ತೆ, ಮತ್ತು ಮತ್ತು ಹೊಸತನದ ಕೊಡ್ತಾ ಇರ್ತದೆ. ಇಷ್ಟೆಲ್ಲ ಅರ್ಥಗಳು ಸಿಗ್ತಾ ಹೋಗ್ತದೆ. ಈ ಆ ಥರದವೆಲ್ಲನೂ ತುಂಬ ಕಾಣುತ್ತೆ ಇದರಲ್ಲಿ. ಇದರಲ್ಲಿ ನೀವು ನೋಡ್ದಂಗೆ ಸಂತೋಷು ಮತ್ತು ರಾಶಿಕಾ, ಅಂಜಲಿ, ಐ ಸುಮುಖ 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 ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಾನು ಸಿರಿಸಂಪಿಗೆ ಅಂತ ಒಂದು ನಾಟಕ ಮಾಡಿದೆ, ಸಿರಿಸಂಪಿಗೆ ಅಂತ. ಅದು ಭೂಪಾಲಲ್ಲಿ ಶೋ ಇತ್ತು. ಆ ಶೋ ಮಾಡೋಕ್ಕೆ ನಾನು ರಂಗಾಯಣಕ್ಕೆ ಇಂಟರ್ವ್ಯೂ ಮಾಡಿದ್ದೆ, ಜಯತೀರ್ಥ ಜೋಶಿ ಅಂತ ಡೈರೆಕ್ಟ್ರ್ ಹೋಗಿದ್ದೆ. ಆವಾಗ ಅವರ ಅಪ್ಪ ಮತ್ತು ಅಮ್ಮ ಇಬ್ಬರು ಆ್ಯಕ್ಟ್ ಮಾಡಿದ್ರು ಅದರಲ್ಲಿ, ನಂದಿತಾ ಮತ್ತು ಶಶಿ. ಲವ್ ಮಾಡ್ತಿದ್ರು ಅವರು, ಒಬ್ಬರೊಬ್ಬರು ಕಾಳಾಕೋತಿದ್ರು ಸಿರಿಸಂಪಿಗೆ ನಾನು ನಾಟಕಕ್ಕೆ ಹೋದಾಗ. ಆಮೇಲೆ ಸುಮುಖ ಬಂದಾಗ ಅಯ್ಯೋ ಹೌದಲ್ಲ ಅಂತ ಅನಿಸ್ಬಿಡ್ತು, ಏನು ಮಾರ್ರೆ ಕಾಲ ಹಿಂಗೆ ಹೋಗ್ಬಿಡ್ತಲ್ಲ ಅಂತ. ಅವನು ನಿಜವಾಗ್ಲೂ ಸುಮುಖ ಯಾಕೆ kannada ಚಿತ್ರಂಗೆ ಚಿತ್ರರಂಗಕ್ಕೆ ಒಂದು ಹೊಸ ಥರದಲ್ಲಿ ಇದಕ್ಕೆ ಮುಂಚೆ ಒಂದು ಒಂದು ನಾಟಕ ಸಿನಿಮಾ ಡೈರೆಕ್ಟ್ ಮಾಡಿದ್ದಾನೆ ಮಾಡಿದ್ದಾನೆ ಅದು ಈಗ ಒಂದು ತಯಾರಿಗೆ ಆಗಿ ಬಂದಿದ್ದು, ತೊಗೊಂಡಿದ್ದು ನಾಟಕ ತಯಾರಿ ತೊಗೊಂಡು ಅದನ್ನು ಮತ್ತೆ ನಾನಿಲ್ಲ, ನನ್ನ ನಟನಾಗಿ ಬರಬೇಕು ಅಂಥೇಳಿ ಇಂಥ ಒಂದು ವೇದಿಕೆಗೆ ಒಂದು ಯೋಗರಾಜ್ ಭಟ್ರು ಮತ್ತು ಕೃಷ್ಣಪ್ಪನವ್ರದ್ದು ಸಿಕ್ಕಿದ್ದು ಅದು ಒಂದು ರೀತಿ ಸಾರ್ಥಕತೆ ಆಯಿತು. ಅವನನ್ನೆಲ್ಲ ನೋಡಿದಾಗ ನಮಗೆ ಅಯ್ಯೋ ಅನ್ಸೋದು, ಅವನೊಬ್ಬನೇ ಅಲ್ಲ, ಇವರಿಬ್ಬರು ನೋಡಿದಾಗೂ ಅಯ್ಯೋ ಅನ್ಸೋದು.
ರಾಜಿಕ ಅಂಜನಿ ಅಂಜಲಿ. ಅದು ನಿಜವಾಗ್ಲೂ ಸುಮುಖ ಭಾಳ ಖುಷಿಯಾಗುತ್ತೆ. ಯಾಕೆಂದರೆ ನಿನ್ನ ಎಲ್ಲ ನಿನ್ನ ಅಂದರೆ ಈಗ ಈಗ ನಟ ಅಂದ ಕೂಡಲೇ ಈಗ ಫುಲ್ ಎಲ್ಲಿ ಕಾಣಿಸ್ಕೊತಾರೆ ಅಂದರೆ ಜಿಮ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ವಯೋಗ್ರ ಹುಡ್ತಾ ಎಲ್ಲ ಎಲ್ಲ ಕಡೆ ಉಬ್ಬಿಸ್ಕೊಂಡು ಬಂದಿರ್ತಾರೆ. ಅಯ್ಯೋ, ಅದಕ್ಕೆ ಭಾಷೆ ಬೇಕು, ಅದಕ್ಕೊಂದು ಭಾವ ಬೇಕು, ಅದಕ್ಕೊಂದು ಏನೋ ಕಲ್ತ್ಕೋಬೇಕು, ಮತ್ತೇನೋ ಮಾಡಬೇಕು. ಈ ಥರದ್ದು ದೇಹಣೆ ಯಾವ ಈ ಥರದ್ದು ಅವು ಸಿನಿಮಾಗೆ ಬೇಕಾಗಿದ್ದ ಮುಖ್ಯವಾದ ಅಭಿನಯ ಅನ್ನೋದನ್ನು ಮರ್ತೇ ಬಿಟ್ಟಿದ್ದಾರೆ. ಎಲ್ಲರೂ ಹಿಂಗೆ ಬರ್ತಾರೆ, ಡಬ ಡಬ ಹಿಂಗೆ ಬರ್ತಾರೆ. ಏನು ನಮ್ಗೆ ಅರ್ಥನೇ ಆಗ್ತಿಲ್ಲ. ಇವನು ಆ ಥರದ್ದು ಯಾವುದು ರೋಗ ಇಲ್ಲ, ಯಾವ ರೋಗನೂ ಇಲ್ಲ. ಕ್ಲೀನಾಗಿ ಒಂದಷ್ಟು ಓದ್ಕೊಂಡಿದ್ದಾನೆ, ಒಂದಷ್ಟು ಕೆಲಸ ಮಾಡಿದ್ದಾನೆ ನಾಟಕದಲ್ಲಿ. ಅದೆಲ್ಲ ನಿಜವಾಗ್ಲೂ kannada ಚಿತ್ರರಂಗಕ್ಕೆ ನಿಜವಾಗ್ಲೂ ಕೃಷ್ಣಪ್ಪನವ್ರು ಅವಾಗ ಎರಡು ಸಾವಿರದ ಆರರಲ್ಲಿ ಸ್ಟಿಲ್ ಗಣಪ ಇನ್ನೂ ಸೆಂಚುರಿಗಳು ಸಿಲ್ವರ್ ಜುಬ್ಲಿಗಳು ಹೊಡಿತಾನೆ ಇದ್ದಾರೆ. ನೀನು ಅದೇ ಥರ ಇವ್ರು ಅಂಥ ಕೈ ಇವ್ರು ಹಣೆ ಬರ ಬರೋದು ಸರಿ. ಸಾಮಾನ್ಯಕ್ಕೆ ಬರೋ ಒಂದು ಐವತ್ತು ವರ್ಷಕ್ಕೆ ಬರೀತಾರೆ ಇವರಿಬ್ಬರು ಬರೆದ್ರೆ. ಮಳೆ ಗಾಳಿ ಬಿಸಿಲು ಎಲ್ಲನೂ. ಅಮ್ಮ ನಿಮಗೂ ಬರೀತಾರಮ್ಮ, ನಿಮಗೂ ಬರ್ದವ್ರೆ, ನೀವು ಬೇಜಾರು ಮಾಡ್ಕೋಬೇಡಿ, ಆ ಥರದ್ದಾಗತ್ತೆ ನಿಜವಾಗ್ಲೂ. ಒಂದು ರೀತಿಯಲ್ಲಿ ಒಂದು ಹೊಸಬರಿಗೆ, ಯಾಕಂದರೆ ಭಟ್ರು ನಿಮಗೆ ಸಾಕಷ್ಟು, ನನಗೂ ನಂದು ಯಾವ ಥರ ರಂಗ ಎಸ್ ಎಲ್ ಸಿ ಮಾಡ್ಬೇಕಾದ್ರೆ ಒಂದು ಭಯ ಬಿದ್ದಿದ್ವಿ. ಅದಕ್ಕೆ ಫಸ್ಟ್ ಅವ್ರು ಹೇಳಿದ ಇದಕ್ಕೆ ಕಾಮ ಪೊಲೀಸ್ ಸ್ಟಾಪು ಒತ್ತು ದೀರ್ಘ ಯಾವ ಬೇಡ, ಅರ್ಥ ಆಗೋದು ಬೇಡ, ಹಂಗೆ ಮಾಡಿ ಅಂತ. ಭಟ್ರಿ ಹೆಂಗೆ ಭಟ್ರಿ ಅಂತ ಏರಿಯಾ ಹೀಗೆ ನೀವು ಕಲಾಸ್ ಪಾಳ್ಯದಕ್ಕೆ ನಮ್ಮ ಗಾಂಧಿನಗರದಲ್ಲಿ ಸುಮಾರು ಪ್ರೊಡ್ಯೂಸರ್ ಎಲ್ಲ ವ್ಯಾಪಾರದಲ್ಲಿ ಇರ್ತಾರೆ, ಒಬ್ಬರು ಮಾತು ಒಬ್ರಿಗೆ ಅರ್ಥ ಆಗಲ್ಲ ರೀ, ಅದು ಮಾಡಿ ಅಂತಂದರು. ಅದಕ್ಕೆ ಅಯ್ಯೋ ಭಟ್ರೆ ಅಂತ ಅವಾಗೊಂದು ಪ್ರಯತ್ನ ಮಾಡಿದ್ವಿ. ಮತ್ತೆ ಗಾಳಿಪಟದಲ್ಲಿ ಒಂದು ಸುಂದರವಾದ ಮುದ್ದೆ ಅದು, ಆದರೆ ಅದಕ್ಕೊಂದು ಏನೋ ಒಂದು ಎನರ್ಜಿ ಇರುತ್ತೆ ಆ ಥರದ್ದೇನು ಹಿಂಗೆ ನನಗೆ ಬೇರೆ ಬೇರೆ ಥರ ಬೇರೆ ಬೇರೆ ಹಿಂಗೆ ಇದು ನನಗೆ ಅದೇ ಥರದಲ್ಲಿ ನಿಜವಾಗ್ಲೂ ಭಯ ಇದೆ, ಒಂದು ಪ್ರೀತಿನೂ ಇದೆ ಅವ್ರ ಬಗ್ಗೆ. ಕೃಷ್ಣಪ್ಪಣ್ಣನ ಬಗ್ಗೆನೂ ಅಷ್ಟೇ. ಮತ್ತೆ ಹೇಳಿದೆ ನಿಮ್ಗೆ ಹೊಸಬರೇ ಕಣಪ್ಪ ಹಾಕ್ಬಾರ್ದು, ಹೊಸಬರನ್ನೇ ಹಾಕೊಂಡು ಮಾಡು ಅಂದ್ರಂತೆ. ಎಲ್ಲರೂ ಹೊಸಬರಾಗಿ ಬಂದಿರ್ತೀವಿ ನಿಜವಾಗ್ಲೂ. ಹಾಗಾಗಿ ಈ manada kadalu ಇದೆಯಲ್ಲ, ನಿಜವಾಗ್ಲೂ ಭಾಳ ಒಳ್ಳೆ ಟೈಟ್ಲು. ಅಂದರೆ ಅಂದರೆ ಯಾಕೆಂದ್ರೆ ಯಾಕಿದು ಒಳ್ಳೆ ಟೈಟ್ಲು ಅಂತ ಹೇಳ್ತೀನಿ ಅಂತಂದರೆ, ಆಗಲೇ ಒಂದು ನೆನಪುಗಳನ್ನು, ಒಂದು ಇತಿಹಾಸವನ್ನು ಕೊಟ್ಟಿದೆ ಈ ಸಂಸ್ಥೆ, ಹಾಗಾಗಿ ಇದು ಒಳ್ಳೆ ನೆನಪಾಗುತ್ತೆ. ಇನ್ನು ನಮ್ಮ ಸಂತೋಷ್ ರೈ ಪತಾಜೆಯವರು ಇವತ್ತು ಏನು ಮಾತಾಡ್ತಾರೆ, ಭಟ್ರೆ ಮಾಡ್ಬೋದಾ? ಹಾಂ, ಅಲ್ಲ ಕೋಟೆ ಹಾಂ ಆಗುತ್ತೆ, ತೊಂದರೆ ಇಲ್ಲ, ಹೋಗ್ಬೋದು, ತೊಂದರೆ ಇಲ್ಲ. ಇಲ್ಲ ಹೇಗೆ ನೋಡುವ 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 ನೋಡುವ. ಈ ದೇವ್ರನೇ ಇದೆ ಪಿಚ್ಚೆ ನೋಡಿ, ಇಷ್ಟೆಲ್ಲ ಮಾಡಿದ್ದಾರೆ. ಆ ಕೋಟೆಯನ್ನು ಫಸ್ಟ್ ಓಕೆ ಮಾಡಿದ್ದೆ ಅವರು, ನಾ ಫಸ್ಟು ಅದರಲ್ಲಿ ನಮ್ಗೆ ಭಯ, ಹಾವು ಚೇಳು ಮುಂಗ್ಸಿ ಎಲ್ಲ ಇರ್ತಾವಂತೆ ಅದರಲ್ಲಿ. ನಾನು ಭಟ್ರು ಹಂಗೆ ಮಾಡಿದೆ, ಏ ಇಲ್ಲ ಇಲ್ಲ ಏನೇನು ಮಾಡೋದು ಇರಿ ಅಂತ. ಈ ಇತಾಪಿ ಬೇರೆ ಇದು ಎಲ್ಲ ಹಿಡಿಸ್ತಿರ್ತಾರೆ ಅಂತ. ಅಪ್ಪ ಎಷ್ಟು ಹಿಡಿಸ್ತೀಯಪ್ಪ ನೀನು, ಎಷ್ಟು ಹಿಡಿಸ್ತೀಯ ಅಂದರೆ ಎಲ್ಲ ಯಾರನ್ನ ಹಿಡ್ದಿದ್ದೀನಿ ಇರಿ ಅಂತ. ನಮ್ಮ ಗಂಗಣ್ಣ ಬೇರೆ, ಗುಳಿ ಗಂಗಣ್ಣ ಇಲ್ಲ ಅವ್ರು ಅವರು ಎಲ್ಲ ಇಳಿಸ್ಬಿಟ್ಟಿದ್ದೀನಿ ಅಂತಂದರು. ಸದ್ಯ ಯಾರಿಗೇನು ಆಗಲಿಲ್ಲ ನಿಜವಾಗ್ಲು. ಆ ಕೋಟೆ ನಿಮ್ಮ ಅದು ನಿಜವಾಗ್ಲೂ ಕೃಷ್ಣಪ್ಪರು ಸೆಟ್ ಹಾಕ್ಸಿರೋದಲ್ಲ, ಅದು ಕೋಟೆ ಹಿಡ್ಕೊಳ್ರಿ ಅದನ್ನು ಅಂತಂದರು. ಅದನ್ನು ಹಿಡಿದ್ರು ಅವರು. ಆ ಶನಿವಾರ ಸಂತೆ ಅಂತೂ ಸಾಧ್ಯನೇ ಇಲ್ಲ ಸರ್ ನೀವು ಅದನ್ನು. ಆ ಗಾಳಿ ಇನ್ನೂರು ಮುನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಬರೋದು ಗಾಳಿ ಜೀಪಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ನಮ್ಗೆ ಭಯ, ಯಾರನ್ನೋ ಹೋಗ್ಬಿಡ್ತಾರೆ ಇವು ಬೇರೆ ಹೆಣ್ಣುಗಳು ಅಂತ. ಒಂದ್ಸರಿ ವಾಪಸ್ ಕರ್ಕೊಂಬಂದ್ರು ಭಟ್ರು. ಅದು ಹಿಂಗಿದೆ, ಹಿಂಗೆ ನೂರೈವತ್ತಡಿ ಎತ್ತರದಲ್ಲಿದೆ. ಒಂದು ಇಪ್ ಎಲ್ಲ ಇದೆ, ಸುಮಾರು ಒಂದು ನೂರು ಜನ ಇದ್ದೀವಿ. ಹೋದ್ವಿ, ಹೋಗಲ್ಲಿ ಸ್ವಲ್ಪ ನಿಂತ್ಕೊಂಡ ತಕ್ಷಣ ಭಟ್ರು, ಏ ಬೇಡ ಬೇಡ ಎಲ್ಲ ಕೆಳಗೆ ಬನ್ರಿ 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 ಅಂತಂದ್ರು. ನಾನು ಯಾಕೆ ಭಟ್ರಿ ಅಂತಂದೆ. ಯಾವ ನನ್ನ ಹೋಗ್ಬಿಟ್ರೆ ಗೊತ್ತಾಗಲ್ಲ, ಸಾಯಂಕಾಲ ಗೊತ್ತಾಗುತ್ತೆ ಗೊತ್ತಾಗಲ್ಲ, ಬೇಡ ಬನ್ನಿ ಅಂತಂದ್ರು. ಎಲ್ಲ ವಾಪಸ್ ಬಂದ್ವಿ. ಆ ಥರದೊಂದು ಶ್ರಮ ತಗೊಂಡು ಮಾಡಿದ್ದಾರೆ. ಅದು ಅದಕ್ಕೊಂದು ತುಂಬ ಒಂದು ಚಂದವಾದೊಂದು ರೂಪ ಕೊಟ್ಟಿದ್ದಾರೆ. ನಾವು ಯಾಕಂದರೆ ನಾನು ಸಾಕಷ್ಟು ಸಿನಿಮಾಗಳು ಅವ್ರ ಜೊತೆ ಮಾಡಿದ್ದೀನಿ, ಒಂದು ಹೊಸ ಹೊಸ ದೃಶ್ಯ ಅಂತ ಅನಿಸುತ್ತೆ, ಹೊಸ ಹೊಸ ಮಾತುಗಳು. ಅವರಿಬ್ಬರದ್ದು ಅಷ್ಟೇ, ಯಾವ್ದು ಅಂಜಲಿ ಮತ್ತು ರಾಧಿಕಾ ರಾಶಿಕಾ ಬೈದಾಕ್ಬಿಟ್ಟವ್ರು ಅವ್ರು. ಯಾರ್ಯಾರಿಗೆ ಯಾರಿಗೆ ಬೈದವ್ರು ತಿರುಗಿಸ್ಕೊಂಡು ನಮಗೆ ಬೈದ್ರು, ಅವ್ರಿಗೆ ಬೈದಾಕ್ಬಿಟ್ಟವ್ರೆ. ಆ ಕೋಟೆಯಲ್ಲಿ ಮಾಡ್ಬೇಕಾದ್ರೆ ರತ್ನಣ್ಣ ತುಂಬ ಚೆನ್ನಾಗಿ ಹೇಳಿದ್ರು ನನಗೆ. ಅವರು ಏನೋ ಆಗಿರ್ತಾರೆ, ಒಂದು ಆಣಿ ಏನು ಏನು ಇಲ್ಲ, ಏನೋ ಒಂದು ಆರ್ತನಾದ ಏನೋ ಒಂದು ತೆಗೀರಿ ಧ್ವನಿ ಅಂತಂದರು. ಹಿಂಗೆ ಸರಿ ಅಂದ್ಬಿಟ್ಟು ಅದನ್ನು ಅಂತ ಏನೋ ತೆಗೆದೆ ತೆಗೆದ್ರೆ ಹಂಗೇ ಮಲಗಿ ಸತ್ತೋಗಿರ್ತಾರೆ. ಹಿಂಗೆ ನೋಡ್ಬಿಟ್ಟು, ಸೊಳ್ಳೆ ಮನೆ ಚೆನ್ನಾಗಿ ಆಡ್ತೀಯ ಕಣ ನೀನು ಅಂತಂದ್ರು. ನನಗೆ ಪ್ರೀತಿಯಿಂದ ಯಾವಾಗಲೂ ಅವರು ಹಿಂಗೆ ನೋಡಪ್ಪ ಚೆನ್ನಾಗಿ ಮಾಡ್ತೀಯ ಕಣ ಸೋಳ ಮನೆ ನೀನು ಅಂತಂದ್ರು. ಹಾಗೆ ಮಲ್ಕೊಂಡು ಹಂಗೆ ಹೇಳಿದ್ರು, ಸೋಳ ಮನೆ ಚೆನ್ನಾಗಿ ಆಡ್ತೀಯ ಕಣ ನೀನು ಅಂತ. ಅಣ್ಣ thank you thank you ಭಟ್ರಿಗೆ ಮತ್ತು ಕೃಷ್ಣಪ್ಪನವ್ರಿಗೆ ನಾವು ಎಷ್ಟು thanks ಹೇಳೋದು ಸಾಲದು. ಯಾಕಂದರೆ kannada ಚಿತ್ರ ಚಿತ್ರರಂಗಕ್ಕೆ ಆಮೇಲಿಂದ ಅವರು ಕಂಡೀಷನ್ ಮಾಡಿ ಹೇಳಿದ್ರೆ, ಏ ಪ್ಯಾನ್ ಇಂಡಿಯಾ ಎಲ್ಲ ಮಾಡಬೇಡಪ್ಪ, ಪಕ್ಕ ಕರ್ನಾಟಕದವ್ರಿಗೆ ಮಾಡು, ಆ ಸವಾಸ ಎಲ್ಲ ಬೇಡ ಅಂತ ಹೇಳೋರೆ. ನಿಜವಾಗ್ಲೂ ಇದು ಪ್ಯೂರ್ಲಿ ಇದು ಕರ್ನಾಟಕ ಇಂಡಿಯಾ ಸಿನಿಮಾನೇ, ಅದೊಂದು ಖುಷಿ ನಮಗೆ. ಎಲ್ಲರೂ ಹೋಗ್ಬಿಟ್ರೆ ಇಲ್ಲಿ ಮನೆ ನೋಡ್ಕೊಳ್ಳೋದು ಯಾರು ಕರ್ನಾಟಕದನ್ನ ಎಲ್ಲ ಪ್ಯಾನು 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 ಅಂತ ಹೋಗ್ಬಿಟ್ರೆ, ಅದಕ್ಕೆ ನಿಜವಾಗ್ಲೂ ಈ ಮನೆ ನೋಡ್ಕೊಳ್ಳೋಂಥ ಸಿನಿಮಾನೇ ಮಾಡಿದ್ದಾರೆ. ನಾವು ಎಷ್ಟು thanks ಹೇಳಿದ್ರು ಸಾಲದು. ನಿಮ್ಮೆಲ್ಲರ ಸಪೋರ್ಟು ಸಹಾನುಭೂತಿ ಇದಕ್ಕೆ ಸಿಗಲಿ. ಮತ್ತು ನಮ್ಮನ್ನು ಸೇಫಾಗಿ ಮಾಡ್ಕೊಂಡಿದ್ದಕ್ಕೆ ಗಂಗಣ್ಣವ್ರಿಗೆ, ಇತಾಪಿಗೆ, ಮತ್ತು ಎಲ್ಲ ನಮ್ಮ ಯೋಗರಾಜ್ ಭಟ್ ತಂಡಕ್ಕೆ, ಕೃಷ್ಣಪ್ಪನ ತಂಡಕ್ಕೆ thank you, thank you. ಶರಣು ಶರಣು ಶರಣೋ ಶರಣು. ನಿಮ್ಮ ಹೆಸರು ನಿಮ್ಮ ಸಪೋರ್ಟ್ ಸಿಗಲಿ. Thank you, thank you sir, thank you.